ಮೈಸೂರು ದಸರಾ ಎರಡ್ ಸಾವಿರದ ಇಪ್ಪತ್ತೈದರ ಗಜಪಡೆ, ಮಾವುತರು ಮತ್ತು ಸಿಬ್ಬಂದಿಗೆ ಒಟ್ಟು ಎರಡು ಪಾಯಿಂಟ್ ಸೊನ್ನೆ ನಾಲ್ಕು ಕೋಟಿ ರೂಪಾಯಿ ವಿಮಾ ಸೌಲಭ್ಯ ಒದಗಿಸಲಾಗಿದೆ. ಮೈಸೂರು ದಸರಾ ಎರಡ್ ಸಾವಿರದ ಇಪ್ಪತ್ತೈದರ ಗಜಪಡೆ, ಮಾವುತರು ಮತ್ತು ಸಿಬ್ಬಂದಿಗೆ ಒಟ್ಟು ಎರಡು ಪಾಯಿಂಟ್ ಸೊನ್ನೆ ನಾಲ್ಕು ಕೋಟಿ ರೂಪಾಯಿ ವಿಮಾ ಸೌಲಭ್ಯ ಒದಗಿಸಲಾಗಿದೆ. ಆನೆಗಳಿಗೆ ಅರವತ್ತೆಂಟು ಲಕ್ಷ ರೂಪಾಯಿ, ಸಿಬ್ಬಂದಿಗೆ ಎಂಬತ್ತಾರು ಲಕ್ಷ ರೂಪಾಯಿ ಮತ್ತು ಸಾರ್ವಜನಿಕ ಹಾನಿಗೆ ಐವತ್ತು ಲಕ್ಷ ರೂಪಾಯಿ ವಿಮೆ ಒಳಗೊಂಡಿದೆ. ಈ ವಿಮಾ ಪಾಲಿಸಿಯು ಆಗಸ್ಟ್ ನಾಲ್ಕರಿಂದ ಅಕ್ಟೋಬರ್ ಐದರವರೆಗೆ ಜಾರಿಯಲ್ಲಿ ಇರಲಿದೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಗಜಪಡೆ ಕಲರವ ಜೋರಾಗಿದೆ. ನಾಡಹಬ್ಬ ದಸರಾ ಮಹೋತ್ಸವಕ್ಕೆ ಮೈಸೂರಿಗೆ ಬಂದ ಕ್ಯಾಪ್ಟನ್ ಅಭಿಮನ್ಯು ಅಂಡ್ ತಂಡ ರಿಲ್ಯಾಕ್ಸ್ ಮೂಡ್ನಲ್ಲಿವೆ. ಗಜಪಡೆ ಅರಣ್ಯ ಭವನದಲ್ಲಿ ವಿಶ್ರಾಂತಿ ಪಡಿತಾ ಇವೆ. ಈ ಗಜಪಡೆ ಮೈಸೂರಿನಲ್ಲಿರುವಾಗ ಏನಾದರೂ ಹಾನಿ ಸಂಭವಿಸಿದ್ರೆ ಅದರ ನಷ್ಟ ಪರಿಹರಿಸಲು ಅರಣ್ಯ ಇಲಾಖೆಯಿಂದ ಮಾವುತರು, ಕಾವಾಡಿಗಳು ಮತ್ತು ಉಸ್ತುವಾರಿ ಸಿಬ್ಬಂದಿಗೆ ಎರಡು ಪಾಯಿಂಟ್ ಸೊನ್ನೆ ನಾಲ್ಕು ಕೋಟಿ ರೂಪಾಯಿ ಮೊತ್ತದ ವಿಮೆ ಸೌಲಭ್ಯ ಒದಗಿಸಲಾಗಿದೆ. ವಿಶ್ವವಿಖ್ಯಾತ ಮೈಸೂರು ದಸರಾ ಜಂಬೂ ಸವಾರಿಗೆ ದಿನಗಣನೆ ಶುರುವಾಗಿದೆ. ಇತ್ತ ಗಜಪಡೆ ಕೂಡ ಮೈಸೂರಿಗೆ ಬಂದಿವೆ. ಈ ಗಜಪಡೆ ಮೈಸೂರಿನಲ್ಲಿ ಇರುವಾಗ ಏನಾದರೂ ಹಾನಿ ಸಂಭವಿಸಿದ್ರೆ ಅದರ ನಷ್ಟ ಪರಿಹರಿಸಲು ಅರಣ್ಯ ಇಲಾಖೆಯಿಂದ ವಿಮಾ ಸೌಲಭ್ಯದ ಮೊರೆ ಹೋಗಲಾಗಿದೆ. ಆಗಸ್ಟ್ ನಾಲ್ಕರಿಂದ ಅಕ್ಟೋಬರ್ ಐದರವರೆಗೆ ಈ ಸುರಕ್ಷತೆ ಚಾಲ್ತಿಯಲ್ಲಿರಲಿದೆ. ಟೆಂಡರ್ ಮೂಲಕ the New India Assurance Company Limited ವಿಮೆ ಸೌಲಭ್ಯ ಮಾಡಿಸಲಾಗಿದೆ. ದಸರಾ ಗಜಪಡೆಯ ಹದಿನಾಲ್ಕು ಆನೆಗಳ ಪೈಕಿ ಈ ಬಾರಿ ಹತ್ತು ಗಂಡಾನೆಗಳಿವೆ. ಈ ಗಂಡಾನೆಗಳಿಗೆ ತಲಾ ಐದು ಲಕ್ಷ ರೂಪಾಯಿ, ನಾಲ್ಕು ಹೆಣ್ಣಾನೆಗಳಿಗೆ ತಲಾ ನಾಲ್ಕು ಪಾಯಿಂಟ್ ಐದು ಲಕ್ಷ ರೂಪಾಯಿ, ಹದಿನಾಲ್ಕು ಆನೆಗಳಿಗೆ ಒಟ್ಟು ಅರವತ್ತೆಂಟು ಲಕ್ಷ ರೂಪಾಯಿ ಮೊತ್ತದ ವಿಮೆ ಮಾಡಿಸಲಾಗಿದೆ. ಹದಿನಾಲ್ಕು ಮಾವುತರು, ಹದಿನಾಲ್ಕು ಕಾವಾಡಿಗಳು, ಡಿಸಿಎಫ್, ಇಬ್ಬರು ಆರ್ಎಫ್ಒ, ಪಶು ವೈದ್ಯಾಧಿಕಾರಿ, ಓರ್ವ ಸಹಾಯಕರು, ಹತ್ತು ಮಂದಿ ವಿಶೇಷ ಮಾವುತರು ಸೇರಿದಂತೆ ಒಟ್ಟು ನಲವತ್ಮೂರು ಮಂದಿಗೆ ತಲಾ ಎರಡು ಲಕ್ಷ ರೂಪಾಯಿನಂತೆ ಎಂಬತ್ತಾರು ಲಕ್ಷ ರೂಪಾಯಿ ಮೊತ್ತದ ವಿಮೆ ಸೌಲಭ್ಯ ನೀಡಲಾಗಿದೆ. ಮೈಸೂರಿನಲ್ಲಿ ದಸರಾ ಆನೆಗಳಿಂದ ಸಾರ್ವಜನಿಕ ಆಸ್ತಿ ಪಾಸ್ತಿ ನಾಶ ಅಥವಾ ಸಾರ್ವಜನಿಕರಿಗೆ ತೊಂದರೆಯಾದರೆ ನಷ್ಟ ಭರಿಸಲು ಐವತ್ತು ಲಕ್ಷ ರೂಪಾಯಿ, ಒಟ್ಟು ಎರಡು ಪಾಯಿಂಟ್ ಸೊನ್ನೆ ನಾಲ್ಕು ಕೋಟಿ ರೂಪಾಯಿ ಮೊತ್ತದ ವಿಮೆ ಮಾಡಿಸಿದ್ದು, ಇದಕ್ಕೆ ಅರಣ್ಯ ಇಲಾಖೆಯಿಂದ ಅರವತ್ತೇಳು ಸಾವಿರ ರೂಪಾಯಿ ಪ್ರೀಮಿಯಂ ಮೊತ್ತ ಪಾವತಿ ಮಾಡಲಾಗುವುದು.
ದಸರಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದರ ಅಂಗವಾಗಿ ಬಂದಿರುವಂಥ ಹದಿನಾಲ್ಕು ಆನೆಗಳು ಮತ್ತು ಹದಿನಾಲ್ಕು ಆನೆಗಳ ಮಾವುತ, ಕಾವಾಡೀಸು, ಇನ್ಕ್ಲೂಡಿಂಗ್ ಮಾವುತ ಅಸಿಸ್ಟೆಂಟ್ಸು ಎಲ್ಲರೂ ಏನು ಅದರ ಇದರಲ್ಲಿ ಈ ದಸರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳುವಂಥ ಸಿಬ್ಬಂದಿಗಳೇನಿದ್ದಾರೆ, ಸೊ ಎಲ್ಲರಿಗೂ ಕೂಡ ನಾವು ವಿಮೆಯನ್ನು ಮಾಡಿಸ್ತೀವಿ. ಅದರಲ್ಲಿ ಇದು ಅರೌಂಡ್ ಟೂ ಕ್ರೋರ್ಸ್ ಕವರ್ ಆಗುತ್ತೆ. ಟೂ ಕ್ರೋರ್ಸ್ ಪಾಲಿಸಿ ಕವರ್ ಇದೆ. ಪ್ರೀಮಿಯಂ ಬಂದು ಐವತ್ತ ಏಳು ಸಾವಿರ. ಸೊ ಇಷ್ಟು ಅಮೌಂಟನ್ನು ನಾವು ಪೇ ಮಾಡಿದ್ದೀವಿ. ಇದರಲ್ಲಿ ಏನಂತಂದರೆ ಮಾವುತ ಕಾವಾಡೀಸ್ಗಿರುತ್ತೆ, ಗಂಡಾನೆ ಹೆಣ್ಣಾನೆಗಳಿಗೆ ಬೇರೆ ಇರುತ್ತೆ, ಆಮೇಲೆ ಇದು ಪಬ್ಲಿಕ್ ಪ್ರಾಪರ್ಟಿಗೆ ಬೇರೆ ಇರುತ್ತೆ. ಗಂಡಾನೆಗೆ ಫೈವ್ ಲ್ಯಾಕ್ಸ್ ಇರುತ್ತೆ, ಹೆಣ್ಣಾನೆಗೆ ಫೋರ್ ಲ್ಯಾಕ್ಸು, ಆಮೇಲೆ ಮಾವುತ ಕಾವಾಡೀಸ್ಗೆ ಮತ್ತು ಇನ್ಕ್ಲೂಡಿಂಗ್ ನನ್ನ ಹಿಡ್ಕೊಂಡು ಟೂ ಲ್ಯಾಕ್ಸ್ ಇರುತ್ತೆ. ಎಲ್ಲ ಎಲ್ಲ ಸಿಬ್ಬಂದಿಗಳು ಯಾರೇ ಎಲ್ ಯಾರೇ ಸಿಬ್ಬಂದಿ ಇರಲಿ, ಮಾವುತ ಅಸಿಸ್ಟೆಂಟ್ ಹಿಡ್ಕೊಂಡು ನನ್ನವರೆಗೂ ಯಾರೇ ಇರ್ತಾರೆ, ಸೊ ಎಲ್ಲರಿಗೂ ಕೂಡ ಟೂ ಲ್ಯಾಕ್ಸ್ ಕವರ್ ಆಗುತ್ತೆ. ಆಮೇಲೆ ಇವರಿಗೆ ಏನು ನಮ್ಮ ಪಬ್ಲಿಕ್ ಪ್ರಾಪರ್ಟಿಗೆ ಸಪೋಸ್ ಆನೆಗಳಿಂದ ಏನಾದರೂ ಪಬ್ಲಿಕ್ ಪ್ರಾಪರ್ಟಿ ಡ್ಯಾಮೇಜ್ ಆದರೆ ಅಥವಾ ಪಬ್ಲಿಕ್ ಇಂದ ಏನಾದರೂ ಆನೆಗಳಿಗೆ ಡ್ಯಾಮೇಜ್ ಆದರೆ ಸೊ ಫ ಅದು ಕೂಡ ಐವತ್ತು ಲಕ್ಷ ಕವರ್ ಆಗುತ್ತೆ.
ಯಾವ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದಾರೆ ಸರ್ ಇದು? ಎಲ್ಲಿವರೆಗೂ ಇದನ್ನ?
It's A precautionary measures ಅಷ್ಟೇ. ಪ್ರಿಕಾಷನರಿ ಮೆಜರ್ಸ್ ಆಗಿ ನಾವು ಏನದನ್ನು ತಗೊಂಡಿರ್ತೀವಿ ಅಷ್ಟೇ. ಯಾರೇ ಪಬ್ಲಿಕ್ ಪ್ರಾಪರ್ಟಿ ಕೂಡ ಏನೋ ಡ್ಯಾಮೇಜ್ ಆದರೆ ಆ ಟೈಮಲ್ಲಿ ಅವ್ರಿಗೆ ಕ್ಲೈಮ್ಸನ್ನು ಕೊಡಬೇಕಾಗತ್ತೆ. ಆ ಉದ್ದೇಶದಿಂದ ನಾವು ಮಾಡಿಸಿರ್ತೀವಿ.
ಅಭಿಮನ್ಯು ನೇತೃತ್ವದ ಒಂಬತ್ತು ಆನೆಗಳ ಮೊದಲ ತಂಡ ಮೈಸೂರಿಗೆ ಬರ್ತಾ ಇದ್ದಂತೆ ರಕ್ತ ಪರೀಕ್ಷೆಯನ್ನ ಮಾಡಿಸಲಾಗಿದ್ದು, ಎಲ್ಲಾ ಆನೆಗಳು ಆರೋಗ್ಯವಾಗಿವೆ. ಆಗಸ್ಟ್ ಹತ್ತರಂದು ದಸರಾ ಗಜಪಡೆ ಮೈಸೂರು ಅರಮನೆಗೆ ಎಂಟ್ರಿ ಕೊಡಲಿವೆ. ಇದೇ ಮೊದಲ ಬಾರಿಗೆ ಸಂಜೆ ವೇಳೆ ಗಜಪಡೆಯನ್ನ ಅರಮನೆಗೆ ಸ್ವಾಗತಿಸಲಾಗ್ತಾ ಇದೆ.
ಏನು ಅಂತಂದರೆ ಹತ್ತನೇ ತಾರೀಕಿಗೆ ಸಾಯಂಕಾಲ ತುಂಬ ಚೆನ್ನಾಗಿದೆ ಅಂತ ಮುಹೂರ್ತ. ಆಮೇಲೆ ನಾವು ಈಗ ಗೃಹ ಪ್ರವೇಶ ಮಾಡ್ತೀವಲ್ಲ, ಅದ್ಯಾವುದೋ ಇದು ಹೇಳಿದರು, ಗೃಹ ಪ್ರವೇಶ ಮಾಡುವಂಥ ಗಳಿಗೆ ಅಂತ ಇದು. ಸೊ ಹಾಗಾಗಿ ತುಂಬ ಚೆನ್ನಾಗಿದೆ ಅಂತ ರಾಜಪುರೋಹಿತರು ಹೇಳಿದ ಇದಕ್ಕಾಗಿ ಸೊ ನಾವು ಹತ್ತನೇ ತಾರೀಕಿಗೆ ಮಾಡ್ತಾಯಿದ್ದೀವಿ.
ಏನು ಲೈಟಿಂಗ್ಸ್ ಎಲ್ಲ ಆಗುತ್ತೆ ಸರ್ ಸ್ಪೆಷಲ್ ಆಗಿ ಏನು
ಇಲ್ಲ, so six o'clock lights ಇರುತ್ತೆ ಇನ್ನು. ಸೊ ಜನರು ಪಬ್ಲಿಕ್ಕು ಇರ್ತಾರೆ, ಸೊ ಅವರು ಕೂಡ ಕಣ್ ತುಂಬಿಕೊಳ್ಳಿ, ಒಂಥರ ಇಲ್ಲಿಂದನೇ ಹೋಗುವಂಥ ಇದು ವಿಜೃಂಭಣೆಯನ್ನು ಕೂಡ ಅವರು ಕೂಡ ಕಣ್ ತುಂಬಿಕೊಳ್ಳಿ ಅನ್ನೋ ಉದ್ದೇಶದಿಂದ ಜಿಲ್ಲಾಡಳಿತ ಮತ್ತು ನಾವು ಜೊತೆಯಾಗಿ ಸೇರಿ ಅಂತ ಮಾಡಿರುವಂಥ ವ್ಯವಸ್ಥೆ.